Fighter, transport, helicopter. ವಾಯುಸೇನೆಯಲ್ಲಿ ಬೇಕಾಗಿರೋದು ಫೈಟರ್ ಪೈಲಟ್ಸ್. ಟ್ರಾನ್ಸ್ಪೋರ್ಟ್ ಪೈಲಟಿಗೆ ನಾನು ಸೆಲೆಕ್ಟ್ ಆದೆ. ಬಾಂಬಿಂಗ್ ಕಮಾಂಡ್ಗಳಿಗೆ ಟ್ರೈನಿಂಗ್ ಕೊಡೋದು, ಲ್ಯಾಂಡಿಂಗ್ ಇನ್ ರಿಮೋಟ್ ಏರಿಯಾಸ್, ನಮ್ಮ ಸೈನಿಕರಿಗೆ ಮತ್ತು ಅಲ್ಲಿನ ಅರುಣಾಚಲ ಪ್ರದೇಶದ ನಾಗರಿಕರಿಗೆ ನಾವು ಆಹಾರ ಸಾಮಗ್ರಿಗಳನ್ನ ಡ್ರಾಪ್ ಮಾಡಬೇಕು. ಎಷ್ಟೋ ಸರಿ ನಾವು ಕುರಿ ಮೇಕೆಗಳನ್ನು ಪ್ಯಾರಾಶೂಟ್ ಕಟ್ಟಿ ಬಿಡ್ತೀವಿ. ಈ ಕಾರ್ಗಿಲ್ ವಾರ್ ಶುರುವಾಗಿದ್ದೇ ಯಾಕೋ ಅಂದರೆ ವಿಂಟರ್ನಲ್ಲಿ ಅದೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಆವಾಗ ನಾವು ಭಾರತದ ಸೈನ್ಯದ ವಾಹನಗಳನ್ನು ಕಟ್ ಆಫ್ ಮಾಡಿಬಿಡ್ತೀವಿ ಅನ್ನೋ ಒಂದು ದುರುದ್ದೇಶದಿಂದ ಇದನ್ನೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಪಾಕಿಸ್ತಾನಿಯವರು ಮೇಲೆ ಹತ್ಕೊಂಡು ಕೂತ್ಕೊಂಡಿದ್ದರು. ಈಗ ಆಗಿಲ್ಲ, ಸುರಂಗಗಳು ಮಾಡಿಬಿಟ್ಟಿದ್ದಾರೆ ಎಲ್ಲ ಕಡೆ. ನೋಡಿ, ಒಬ್ಬ ಫೈಟರ್ ಪೈಲಟ್ ಯುದ್ಧಕ್ಕೆ ರೆಡಿ ಆಗಿದ್ದಾನೆ ಅನ್ನೋ ಅಷ್ಟೊತ್ತಿಗೆ ಸುಮಾರು ಒಂದು 2 ವರ್ಷದಿಂದ 3 ವರ್ಷ ಆಗುತ್ತೆ. ಪ್ರತಿಯೊಬ್ಬ ಪೈಲಟಿಗೆ 8 ಕೋಟಿ ಖರ್ಚಾಗುತ್ತೆ. ಒಂದೊಂದು ಯುದ್ಧ ವಿಮಾನ 600 ಕೋಟಿಯಿಂದ 1200 ಕೋಟಿ.
ಸರ್, ಪೈಲಟಾಗಿ ಸೆಲೆಕ್ಟ್ ಆದರೆ ಫಸ್ಟು ಎಲ್ಲಿ ಡ್ಯೂಟಿಗೆ ಜಾಯ್ನ್ ಆಗಿದ್ದು?
ಹಾಂ, ನೋಡಿ, ನಾನು 3 ಹಂತದಲ್ಲಿ ಪೈಲಟ್ ಟ್ರೈನಿಂಗ್ ನಡೆಯುತ್ತೆ ಅಂತ ಹೇಳಿದೆ. ಮೊದಲನೇ ಹಂತ ಕೊಯಂಬತ್ತೂರಲ್ಲಿ, ಎರಡನೇ ಹಂತ ಬೀದರ್ನಲ್ಲಿ, ಮೂರನೇ ಹಂತ ಅಂತಿಮ ಹಂತ ಏರ್ಫೋರ್ಸ್ ಅಕಾಡೆಮಿ ಹೈದರಾಬಾದಲ್ಲಿ. ಆಮೇಲೆ ಪೈಲಟ್ಗಳನ್ನು 3 ಅಂಗಗಳಾಗಿ ವಿಭಜಿಸಲಾಗುತ್ತೆ: Fighter, transport, helicopters.
ಹೇಗೆ?
Main ವಾಯುಸೇನೆಯಲ್ಲಿ ಬೇಕಾಗಿರೋದು fighter pilots. So 70% will go to fighter pilots.
ಹ್ಞೂ ಹ್ಞೂ ಏನು ಅವ್ರದ್ದು ಜಾಬ್ ರೆಸ್ಪಾನ್ಸಿಬಿಲಿಟಿ ಏನಿರುತ್ತೆ ಸರ್?
ನೋ, ಬೇಸಿಕಲಿ ಅಲ್ಲಿಂದ ಇನ್ನೊಂದು ಸ್ಟ್ರೀಮಿಗೆ ಅವರಿಗೆ ಪೈಲಟ್ ಟ್ರೈನಿಂಗ್ ನಡೆಯುತ್ತೆ ಯುದ್ಧ ವಿಮಾನಗಳಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಆವಾಗ ಯುದ್ಧ ವಿಮಾನಗಳು ಒಂದು 2-3 ಅಷ್ಟೇ ಇದ್ವು. ಒನ್ ಆಫ್ the reason ನಾನು ಯಾಕೆ ಸೆಲೆಕ್ಟ್ ಆಗಲಿಲ್ಲ ಅಂದರೆ my height. ಅಲ್ಲಿ ಒಂದು ನ್ಯಾಟ್ ಅಂತ ಒಂದು ಏರೋಪ್ಲೇನ್, ಸಣ್ಣದು ಏರೋಪ್ಲೇನು, ಅದರಲ್ಲಿ ಇದನ್ನು ಕ್ಯಾನೋಪಿ ಮುಚ್ಚಿದರೆ ತಲೆಗೆ ತಟ್ಟಬಾರ್ದು, ಅದೊಂದಿಷ್ಟು ಕನ್ಸು
ಓ, ನಿಮ್ಮ ಹೈಟು ಪ್ರಾಬ್ಲಮ್ ಆಯಿತು.
ಆ ಟೈಮ್ದಲ್ಲಿ. ಈಗೇನಿಲ್ಲ, ಈಗಿಲ್ಲ, ಈಗ ಆ ಥರ ಏರೋಪ್ಲೇನ್ಗಳೇನಿಲ್ಲ.
ನಿಮಗೆ ಇಂಟ್ರೆಸ್ಟ್ ಇತ್ತು.
ಹಾಂ, ಆಮೇಲೆ ಪರ್ಫಾರ್ಮೆನ್ಸ್ ಕೆಲವು ಇನ್ಸ್ಟ್ರಕ್ಟರ್ಗಳು ರೆಕಮೆಂಡ್ ಮಾಡ್ತಾರೆ, is a good potential fighter pilot ಅಂತೇಳಿ. ಆಮೇಲೆ ಟ್ರಾನ್ಸ್ಪೋರ್ಟ್ ಪೈಲಟಿಗೆ ನಾನು ಸೆಲೆಕ್ಟ್ ಆದೆ. We came to Yelahanka. ಇಲ್ಲಿ ನಮಗೆ 6 ತಿಂಗಳು ಟ್ರೈನಿಂಗು. ಇಲ್ಲಿ ಟ್ರಾನ್ಸ್ಪೋರ್ಟ್ ಪೈಲಟ್ಗಳು ಏನು ಅಂದರೆ ಇಬ್ಬರು ಪೈಲಟ್ಗಳಿರ್ತಾರೆ, ಕ್ಯಾಪ್ಟನ್, ಕೋ ಪೈಲಟ್, ಹಿಂದ್ಗಡೆ ನ್ಯಾವಿಗೇಟರ್, ಇನ್ನೂ ಒಬ್ಬರು ಎಂಜಿನಿಯರ್ ಇರ್ತಾರೆ. So we are used to that multi crew.
ಎರಡು ಇಂಜಿನ್ ಇರುತ್ತೆ, ದೊಡ್ಡ ಏರೋಪ್ಲೇನ್, 45 ಪ್ಯಾಸೆಂಜರ್ಸ್. ಸೊ ಆ ಥರ ರೋಲ್ಗಳಿರುತ್ತೆ. Then ಇದರಲ್ಲಿ ಹಲವಾರು ಬಾಂಬಿಂಗ್, ಪ್ಯಾರಾ ಟ್ರೈನಿಂಗ್, ಪ್ಯಾರಾ ಕಮಾಂಡ್ಗಳಿಗೆ ಟ್ರೈನಿಂಗ್ ಕೊಡೋದು, ಆಮೇಲೆ ಲ್ಯಾಂಡಿಂಗ್ ಇನ್ ರಿಮೋಟ್ ಏರಿಯಾಸ್. ಆಮೇಲೆ ಅರುಣಾಚಲ್ ಪ್ರದೇಶದಲ್ಲೆಲ್ಲ ನಮ್ಮ ಸೈನಿಕರಿಗೆ ಮತ್ತು ಅಲ್ಲಿನ ಅರುಣಾಚಲ್ ಪ್ರದೇಶದ ನಾಗರಿಕರಿಗೆ ನಾವು ಆಹಾರ ಸಾಮಗ್ರಿಗಳನ್ನ ಡ್ರಾಪ್ ಮಾಡಬೇಕು.
ಏನಿತ್ತು ಅವಾಗ ಅರುಣಾಚಲ ಪ್ರದೇಶದಲ್ಲಿ ಏನು ಪ್ರಾಬ್ಲಮ್ ಆಗಿತ್ತು?
ಪ್ರಾಬ್ಲಮ್ ಏನಿರಲಿಲ್ಲ, ಅಲ್ಲಿ ಇನ್ಫ್ರಾಸ್ಟ್ರಕ್ಚರೇ ಮಾಡಿರಲಿಲ್ಲ, ರೋಡ್ಗಳಿರಲಿಲ್ಲ. ಸೊ ಹಾಗಾಗಿ ನಮ್ಮ ಆರ್ಮಿನಿಯವರು
ರೆಗ್ಯುಲರ್, ಇದು ರೆಗ್ಯುಲರ್ ಪ್ರೊಸೆಸ್ ಇತ್ತು ಎಲ್ಲ ಟೈಮಲ್ಲೂ.
ಹಾಂ, ಹೌದು. ಅಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನು ಅಂದರೆ, ಮಳೆಗಾಲದಲ್ಲಿ ಅಲ್ಲಿ ಎಂಟ್ರ್ ಮಾಡೋಕ್ಕಾಗಲ್ಲ. ಸೊ ಆದ್ದರಿಂದ ಮಳೆಗಾಲ ಪ್ರಾರಂಭ ಆಗೋಕ್ಕಿಂತ ಮುಂಚೆನೇ ಎಷ್ಟು ಸಾಧ್ಯನೋ ಅಷ್ಟು ಆಹಾರ ಸಾಮಗ್ರಿಗಳನ್ನ ಅವರು, ಎಷ್ಟೋ ಸರಿ ನಾವು ಕುರಿ ಮೇಕೆಗಳನ್ನು ಪ್ಯಾರಾಶೂಟ್ ಕಟ್ಟಿ ಬಿಡ್ತೀವಿ.
ಕುರಿ ಮೇಕೆಗಳನ್ನ?
ಹಾಂ, ಅದು ನಮ್ಮ ಸೈನಿಕರಿಗೆ ಬೇಕಲ್ಲ.
ಹಾಂ ಹಾಂ, ಓ ಸೈನಿಕರಿಗೆ.
ಹಾಂ, ಸೊ ಆ ಥರ.
ಓಕೆ.
ಆಮೇಲೆ 70 ರೂಪಾಯಿ 80 ರೂಪಾಯಿ ಕೊಟ್ಟರೆ ಅಲ್ಲಿನ ನಾಗರಿಕರು ನಮ್ಮ ಪ್ಲೇನಲ್ಲಿ ಕುತ್ಕೊಂಡು ನಾವಲ್ಲಿ ಅವ್ರನ್ನ ಇಳಿಸ್ತಾ ಇದ್ವಿ.
ಹ್ಞೂ ಹ್ಞೂ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ.
ಹಾಂ, ಅರುಣಾಚಲ್ ಪ್ರದೇಶದವ್ರು ಮಾತ್ರ.
ಹಾಂ, ಇವಾಗಲೂ ಅದೇ ಸಿಚುವೇಶನ್?
ಇಲ್ಲ, ಈಗ ತುಂಬ ಇಂಪ್ರೂವ್ ಆಗಿದೆ.
ಓಕೆ
ಈಗ ತುಂಬ ರೋಡ್ಗಳು ಇಂಪ್ರೂವ್ ಆಗಿದೆ. ಈಗಿನ ಪರಿಸ್ಥಿತಿ ತುಂಬ ಬದಲಾಗಿದೆ.
ಓಕೆ.
ಈಗ ಲುಕ್ ಈಸ್ಟ್ ಪಾಲಿಸಿ ಯಾವಾಗ ಮೋದಿಯವರು ಬಂದ ಮೇಲೆ ಪ್ರಾರಂಭವಾಯಿತು, ಅಲ್ಲಿ ವೈಬ್ರೆಂಟ್ ವಿಲೇಜ್ ಪ್ರೋಗ್ರಾಮ್ ಅಂತ ಶುರುವಾಗಿದೆ.
ಹ್ಞೂ
ಅಂದರೆ ಮೊದಲು ಕಾಂಗ್ರೆಸ್ ಆಡಳಿತದಲ್ಲಿ ಏನು ಅಂದರೆ, ನಾವು ರೋಡ್ಗಳನ್ನ ಕಟ್ಟಲೇಬಾರ್ದು, ಎಲ್ಲರೂ ಚೈನೀಸ್ ಬಂದುಬಿಡ್ತಾರೆ ಅನ್ನೋ ಒಂದು ಮನೋಭಾವ ಇತ್ತು.
ಹ್ಞೂ ಹ್ಞೂ
ಅಲ್ಲಿನ ಏರ್ಪೋರ್ಟ್ಗಳನ್ನ ಇಂಪ್ರೂವ್ ಮಾಡಬಾರ್ದು, ಚೈನೀಸ್ ಏರೋಪ್ಲೇನ್ ಲ್ಯಾಂಡ್ ಮಾಡಿಬಿಡ್ತಾರೆ, ಆ ಒಂದು ಡಿಫೀಟಿಸ್ಟ್ ಮೆಂಟ್ಯಾಲಿಟಿ ಇತ್ತು.
ಹ್ಞೂ ಓಕೆ.
ಈಗ ಹಂಗಲ್ಲ, ಈಗ up to the last mile.
ಹ್ಞೂ
ಈಗ ನಾವು ಅವ್ರೇನು ಲಾಸ್ಟ್ ವಿಲೇಜ್ ಅಂತ ಕರಿತಾಯಿದ್ರು, we are calling first village.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಮೆಂಟ್ಯಾಲಿಟಿ ನೋಡಿ ಎಷ್ಟು ಚೇಂಜ್ ಆಗುತ್ತೆ ಅಂತೇಳಿ.
ಹೌದು.
Then ನಾವು ಈಗ ಒಂದು ಸೈನಿಕರು ಆರಾಮಾಗಿ ಅವರ ವಾಹನಗಳು ಹೋಗ್ತವೆ, ಆಹಾರ ಸಾಮಗ್ರಿಗಳು ಯಾವುದಕ್ಕೂ ತೊಂದರೆ ಇರಲ್ಲ.
ಹ್ಞೂ ಹ್ಞೂ
ಈಗ ಎಷ್ಟು ಈ ಲಡಾಖಿನಲ್ಲಿ ಮೊನ್ನೆ ನಮ್ಮ ಪ್ರಧಾನಿಯವರು ದ್ರಾಸ್ ಸೆಕ್ಟರ್ನಲ್ಲಿ ಕಾರ್ಗಿಲ್ ದಿವಸದ ವಿಜಯೋತ್ಸವ ನಡೆಸಿದ್ರಲ್ಲ, ಅಲ್ಲಿ ಎಷ್ಟೊಂದು ಸುರಂಗಗಳು ಬಂದಿದ್ದಾವೆ ಅಂದರೆ it is all weather route.
ಹ್ಞೂ
ಈ ಕಾರ್ಗಿಲ್ ವಾರ್ ಶುರುವಾಗಿದ್ದೇ ಯಾಕೋ ಅಂದರೆ ವಿಂಟರ್ನಲ್ಲಿ ಅದೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಆವಾಗ ನಾವು ಭಾರತದ ಸೈನ್ಯದ ವಾಹನಗಳನ್ನು ಕಟ್ ಆಫ್ ಮಾಡಿಬಿಡ್ತೀವಿ ಅನ್ನೋ ಒಂದು ದುರುದ್ದೇಶದಿಂದ ಇದನ್ನೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಪಾಕಿಸ್ತಾನಿಯವರು ಮೇಲೆ ಹತ್ಕೊಂಡು ಕೂತ್ಕೊಂಡಿದ್ದರು.
ಹ್ಞೂ
ಈಗ ಆಗಿಲ್ಲ, ಸುರಂಗಗಳು ಮಾಡಿಬಿಟ್ಟಿದ್ದಾರೆ ಎಲ್ಲ ಕಡೆ, All weather.
ಓಕೆ. ಹೋಗ್ಬೋದು,
ಎಲ್ಲ ವೆದರಲ್ಲೂ you can go from Shimla to Leh. ಅಲ್ಲಿಂದ
ನೀವು ಹೇಳ್ತಾ ಇದ್ರಿ ಬಾಂಬ್ ಪೈಲಟ್ ಮತ್ತು ಬೇರೆ ಬೇರೆ ಕೆಟಗರಿ, ಅದರಲ್ಲಿ ಏನು ಟ್ರೈನಿಂಗ್ ಕೊಡ್ತಾರೆ ಸರ್ ನಿಮಗೆ?
ಹಾಂ, ಅದು ನಾವು ಯಾವಾಗ ಮೂರು ವಿಧ ವಿಭಾಗಗಳ ಈ ವಿಂಗಡಣೆ ಆಗ್ತೀವಿ. ಫೈಟರ್ ಪೈಲಟ್ಗಳು ಹಕೀಂಪೇಟೆಗೆ ಹೋಗ್ತಾರೆ. ಹಕೀಂಪೇಟೆ ಅಲ್ಲಿ ಹೈದರಾಬಾದಿನ ಹೊರವಲಯದಲ್ಲಿ, ಅಲ್ಲಿ ಇನ್ನೊಂದು 6 ತಿಂಗಳು ನಡೆಯುತ್ತೆ. ಈಗ ಒಂದಿಷ್ಟು ಚೇಂಜ್ ಆಗಿದೆ. ಈಗ ನನಗೆ ಇತ್ತೀಚೆಗೆ ಏನು ನಡೀತಿದೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ 3 ತಿಂಗಳು ಅವರು ಫೈಟರ್ ಪ್ಲೇನ್ಗಳಲ್ಲಿ, ಇನ್ನೊಂದು 6 ತಿಂಗಳು ಕಲೈಕುಂಡ ಅಂತೇಳಿ ಹೈದರಾಬಾದ್ ಹತ್ರ ಇದೆ, ಈ IIT Kharagpur ಇದೆಯಲ್ಲ ಅಲ್ಲಿ. ಸೊ ಮೇಯ್ನ್ಲಿ ಅಲ್ಲಿ ಬಾಂಬಿಂಗ್ ಪ್ರಾಕ್ಟೀಸ್ ಅದೆಲ್ಲ ನಡೆಯುತ್ತೆ. ಸೊ ಆಮೇಲೆ ನೋಡಿ, ಒಬ್ಬ ಫೈಟರ್
ಬಾಂಬ್ ಅಂದರೆ ಯುದ್ಧದ ಟೈಮಲ್ಲಿ ಯಾವ ರೀತಿ ಉಡಾವಣೆ ಆ ಥರನಾ, ಅಥವಾ ಬಾಂಬ್ ನೀವು ಸಪ್ಲೈ ಮಾಡೋದಾ ಯಾವ ರೀತಿ?
ಎಕ್ಸಾಕ್ಟ್ಲಿ ಹಾಂ ಮಿಸೈಲ್ ಇಲ್ಲ ಇಲ್ಲ ಇಲ್ಲ, bomb, how to practice bombing or ಈ ಜಾಮ್ನಗರದಲ್ಲಿ ಒಂದು ಇದಿದೆ ಟ್ರೈನಿಂಗ್ ಸೆಂಟರ್, ಅದನ್ನು ಟ್ಯಾಕ್ ಡಿ ಅಂತ ಕರೀತಾರೆ. ನೀವು ಇಂಗ್ಲೀಷ್ ಪಿಕ್ಚರ್ಗಳನ್ನು ನೋಡ್ಬೋದು, ಟಾಪ್ ಗನ್ ಪಿಕ್ಚರ್ ನೋಡಿದಿರಲ್ಲ, same Indian Top Gun is in Jamnagar. ಅಲ್ಲಿ ಒಂದಿಷ್ಟು ಸಮುದ್ರದಲ್ಲಿ ಒಂದು ಏರಿಯಾ ಇದೆ, ಅಲ್ಲಿ ಬಾಂಬಿಂಗ್ ಪ್ರಾಕ್ಟೀಸ್ ಮಾಡಬೇಕು ಅವರು. ಸೊ ಆ ಥರ ಒಂದು ಪ್ರಾಕ್ಟೀಸ್ ಕೊಟ್ಟಾಗ ನೋಡಿ, ಒಬ್ಬ ಫೈಟರ್ ಪೈಲಟ್ ಯುದ್ಧಕ್ಕೆ ರೆಡಿ ಆಗಿದ್ದಾನೆ ಅನ್ನೋ ಅಷ್ಟೊತ್ತಿಗೆ ಸುಮಾರು ಒಂದು 2 ವರ್ಷದಿಂದ 3 ವರ್ಷ ಆಗುತ್ತೆ. ಪ್ರತಿಯೊಬ್ಬ ಪೈಲಟಿಗೆ 8 ಕೋಟಿ ಖರ್ಚಾಗುತ್ತೆ.
2ರಿಂದ 3 ವರ್ಷದಲ್ಲಿ 8 ಕೋಟಿ.
8 ಕೋಟಿ, that is a cost of training for a fighter pilot.
ಹೇಗೆ ಸರ್ ಅಷ್ಟೊಂದು ಖರ್ಚಾಗ್ಬಿಡುತ್ತೆ?
ಅಷ್ಟೊಂದು ಫ್ಲೈ ಮಾಡಬೇಕು, ಅಷ್ಟೊಂದು ಪ್ರಾಕ್ಟೀಸ್ ಮಾಡಬೇಕು, ಅಷ್ಟೊಂದು. ಸೊ ಒಂದೊಂದು ಯುದ್ಧ ವಿಮಾನ 600 ಕೋಟಿಯಿಂದ 1200 ಕೋಟಿ ಒಂದು
ಬರೀ ವಿಮಾನಕ್ಕೆ?
ಬರೀ ವಿಮಾನಕ್ಕೆ.
ಓಕೆ.
ಸೊ
ಅಂದಾಜು ಎಷ್ಟು ಟನ್ ಇರುತ್ತೆ ಸರ್? ಅಷ್ಟು ಕೋಟಿ ಹೇಳ್ತಾ ಇದ್ರಲ್ಲ, ವೆಯ್ಟು ಎಷ್ಟು ಟನ್ ಇರ್ಬೋದು?
ವೇಟ್ ಮುಖ್ಯ ಅಲ್ಲ, ಇದರಲ್ಲಿ ಯಾವ ಥರದ ಆಯುಧ ಶಸ್ತ್ರಾಸ್ತ್ರಗಳಿದ್ದಾವೆ ಅದು ಮುಖ್ಯ.
ಹಾಂ ಹಾಂ. ಹ್ಞೂ. ಓಕೆ.
ಹೀಗೆ ನೋಡಿ, ರಫೇಲ್ ಅಂತ ವಿಮಾನ ಬಂದಿದೆ, ನಾವು ಫ್ರಾನ್ಸಿಂದ ತೊಗೊಂಡಿದ್ದಲ್ಲ, ಅದರಲ್ಲಿ 2 ಮಿಸೈಲ್ಗಳಿದ್ದಾವೆ.
ಹ್ಞೂ ಹ್ಞೂ
ಒಂದು ಏರ್ ಟು ಏರ್ ಮಿಸೈಲ್ ಅಂತೇಳಿ, ಅಂದರೆ ಒಂದು ವಿಮಾನದಿಂದ ಇನ್ನೊಂದು ಶತ್ರು ವಿಮಾನಕ್ಕೆ ಹೊಡೆಯೋಕ್ಕೆ ಏರ್ ಟು ಏರ್ ಮಿಸೈಲ್ ಅಂತ ಕರೀತಾರೆ.
ಹ್ಞೂ ಹ್ಞೂ. ಓಕೆ.
ಅದು ಶತ್ರು ವಿಮಾನ 300 ಕಿಲೋಮೀಟರ್ ದೂರ ಇದ್ದಾಗಲೇ ಹೊಡಿಬೋದು.
Oh
It will go and hit. ಅದ್ರ ಬೆಲೆ ಏನು ಗೊತ್ತಾ? 80 ಕೋಟಿ.
oh my.
ಒಂದು ಮಿಸೈಲ್ 80 ಕೋಟಿ.
ಹ್ಞೂ ಹ್ಞೂ.
ಸೊ ಅದಕ್ಕೆ ಅಷ್ಟು ಖರ್ಚಾಗೋದು. ಬರೀ ಯುದ್ಧ ವಿಮಾನ ನಾವು ಕಾಂಗ್ರೆಸ್ನವರು 800 ಕೋಟಿಗೆ ತೊಗೊಂಡಿದ್ವಿ, ಇವರು 1200 ಕೋಟಿಗೆ ತೊಗೊಳ್ತಿದ್ದಾರೆ ಅಂಥವೆಲ್ಲ ಆಪಾದೆಗಳನ್ನ ಸುಮ್ಮನೆ ತಿರುಳಿಲ್ಲದ ಆಪಾದೆಗಳನ್ನ ಮಾಡ್ತಾರಲ್ಲ, that is not correct. ಕರೆಕ್ಟಾಗಿ ಅದನ್ನು ತಿಳ್ಕೊಬೇಕು.
ಹೌದು.
ಯಾಕೆ ಒಂದು ವಿಮಾನ ಅಂದ್ರೇನು? It is a platform, it's an aerial platform. ಅದರಲ್ಲಿ ಯಾವ್ಯಾವ ಶಸ್ತ್ರಾಸ್ತ್ರಗಳಿದ್ದಾವೆ ಅದು ಮುಖ್ಯ. ಆಮೇಲೆ ಅದರಲ್ಲಿ man behind the machine, the pilot was controlling it.
ಹೌದು.
So ಅದು it is very important. ಮೊನ್ನೆ ಬಾಲಾಕೋಟಲ್ಲಿ ಮಾಡಿದ್ರಲ್ಲ, ಈಗ ಬಾಲಾಕೋಟ್ ಮಾಡಬೇಕು ಅಂದರೆ ನಾವು ಪಾಕಿಸ್ತಾನದ ಗಡಿ ದಾಟಲೇ ಬೇಕಾಗಿಲ್ಲ. ಅಮೃತ್ಸರ್ ಮೇಲಿಂದನೇ ಅಲ್ಲಿ ಹೋಗಿದರೆ ಪಾಕಿಸ್ತಾನಕ್ಕೆ ಮುಟ್ಟುತ್ತೆ ಮಿಸೈಲ್.
ಓಕೆ.
ಸೊ ಇದು ನೆಕ್ಸ್ಟ್ ಲೆವೆಲ್ಲಿನ ಒಂದು ಆಕ್ರಮಣ.
ಓಕೆ. ಹ್ಞೂ.
ಸೊ ಇದು ನೋಡಿ, ವಾಯುಸೇನೆಯ ಒಂದು ಘೋಷವಾಕ್ಯ ಏನಿದೆ, ಧ್ಯೇಯವಾಕ್ಯ ಅಂತ ಹೇಳ್ತೀವಲ್ಲ, ಮೋಟೋ, ನಭಸ್ಪರ್ಶ ದೀಪ್ತಂ ಅಂತೇಳಿ. ಇದು ಭಗವದ್ಗೀತೆಯ 9ನೇ ಚಾಪ್ಟರ್ನ 24ನೇ ಶ್ಲೋಕ.
ಓಕೆ, ಏನು ಹೇಳುತ್ತೆ ಆ ಶ್ಲೋಕ?
ಇದು ಭಗವಂತನ ಒಂದು ವಿಶ್ವರೂಪವನ್ನು ವರ್ಣಿಸುತ್ತೆ. ನಭಸ್ಪರ್ಶ ದೀಪ್ತಂ ಅನೇಕ ವರ್ಣಂ, you are touching the sky with glory, but you are, ನೀವು ಪ್ರಕಟ ಆಗೋದು ಕೆಲವೇ ಕ್ಷಣ, ಆದರೆ ಅದರ ಒಂದು ಪರಿಣಾಮ ಬೀಭತ್ಸ, ಭಯಂಕರ. ಸೊ ಅದು ವಾಯುಸೇನೆಯ ಒಂದು ಧ್ಯೇಯ, ನಭಸ್ಪರ್ಶ ದೀಪ್ತಂ ಅಂತೇಳಿ. ಬಾಲಾಕೋಟಲ್ಲೂ ಅಷ್ಟೇ ಆಗಾಯಿತು. ಗಡಿ ದಾಟಿ ಹೋಗಿ ಅಲ್ಲಿ ಬಾಂಬ್ ಹಾಕಿ ವಾಪಸ್ ಬರೋದು 14 ನಿಮಿಷ,
14 ನಿಮಿಷ.
14 ನಿಮಿಷ ಅಷ್ಟೇ. ಈಗಲೂ ಆ ಬಾಲಾಕೋಟಿನ ಒಂದು ದಾಳಿಯನ್ನು ನೆನೆಸ್ಕೊಂಡ್ರೆ ಪಾಕಿಸ್ತಾನವರು ಗಡಗಡ ನಡುತ್ತಾರೆ.
ಹ್ಞೂ ಹ್ಞೂ ಆ್ಯಕ್ಚುಲಿ ಏನಾಯಿತು ಆ ದಾಳಿಲಿ, ಯಾಕೆ ಶುರುವಾಗಿದ್ದು?
ಅಲ್ಲಿ ಏನಾಯಿತು ನೋಡಿ, ಪಾಕಿಸ್ತಾನದಲ್ಲಿ ಎರಡು ಭಯೋತ್ಪಾದನಾ ಕಾರ್ಖಾನೆಗಳಿದ್ದಾವೆ.
ಕಾರ್ಖಾನೆಗಳು,
ಫ್ಯಾಕ್ಟ್ರೀಸ್ ಆಫ್ ಟೆರರಿಸಮ್ ಅಂತ. ಒಂದು ಬಹವಾಲ್ಪುರ ಅಂತ ಹೇಳಿದೆ, ಅದು primary school of terrorism.
O.
Balakot is university of terrorism.
ಟೆರರಿಸಮ್ಗೆ primary school ಮತ್ತು ಯೂನಿವರ್ಸಿಟಿ ಆ ಥರ ಇದೆ ಅದು.
ಅಲ್ಲೂ ಪ್ರೈಮರಿ, ಮಿಡಲ್, ಯೂನಿವರ್ಸಿಟಿ ಎಲ್ಲ ಇದೆ. ಯಾಕಂದರೆ ಅಲ್ಲಿ ಪ್ರೈಮರಿ ಸ್ಕೂಲ್ಗೆ ಅಡ್ಮಿಟ್ ಆಗೋಕ್ಕೆ ಭಾಳ ಚೀಪಾಗಿ ಸಿಗ್ತಾರೆ. ಒಂದು 30,000 40,000 ಕೊಟ್ಬಿಟ್ರೆ ಅವ್ರ ಫ್ಯಾಮಿಲಿಗೆ ಒಂದು 17-18 ವರ್ಷದ ಹುಡುಗ ಸಿಗ್ತಾರೆ. ಅವರಿಗೆ ಚೆನ್ನಾಗಿ ತಲೆ ತಿಕ್ಕಿಬಿಟ್ರೆ, ಬ್ರೈನ್ ವಾಶ್ ಮಾಡಿಬಿಟ್ರೆ, then they are ready for ಆತ್ಮಾಹುತಿ ಕೊಡೋ ಒಂದು ಭಯೋತ್ಪಾದಕ ಪ್ರಾರಂಭ ಆಗ್ತಾನೆ. ಆಮೇಲೆ ಅವನಿಗೊಂದಿಷ್ಟು ಇದನ್ನು ಕಲಿಸ್ಬೇಕಲ್ವಾ, ಟ್ರೈನಿಂಗು.
ಟ್ರೈನಿಂಗು.
ಭಾರತದ ಗಡಿಯೊಳಗೆ ನುಸುಳ್ಕೊಂಡು ಹೋಗಬೇಕು, ಅಲ್ಲಿ ಉಳ್ಕೋಬೇಕು ಒಂದು 6 ತಿಂಗಳು.
ಓಕೆ.
ಅವ್ರಿಗೆ ಹೇಳಿರೋದೇ ಅಷ್ಟೇ, ನೀನು ಉಳ್ಕೊಳೋದೇ 6 ತಿಂಗಳು, ವಾಪಸ್ ಬಾ, ಇಲ್ಲದಿದ್ರೆ ಅಲ್ಲೇ ಹೋಗು. ಸೊ 30,000 ರೂಪಾಯಿ, 40,000 ರೂಪಾಯಿ ಅವರಿಗೆ ಸಿಗ್ತಾರೆ ಭಯೋತ್ಪಾದಕರು. ಸೊ ಈ ಥರ ಒಂದು ಟ್ರೈನಿಂಗ್ ಮುಗಿಸ್ಕೊಂಡು ಇವರಿಗೆ ಇನ್ನೊಂದಿಷ್ಟು ಯೂನಿವರ್ಸಿಟಿ ಗ್ರೇಡ್ನ ಭಯೋತ್ಪಾದನೆ ಕೊಡಬೇಕು ಅಂದರೆ ಬಾಲಾಕೋಟಿಗೆ ಕಳಿಸಿ. ಅದನ್ನು ಜಾಬಾ ಟಾಪ್ ಅಂತ ಕರೀತಾರೆ, ಆ ಬೆಟ್ಟದ ಒಂದು ಟಾಪನ್ನು Jaba top. So at any given time 160 ಭಯೋತ್ಪಾದಕರನ್ನ ಅಲ್ಲಿ ಟ್ರೈನಿಂಗ್ ಕೊಡ್ತಾರೆ. ಸೊ ಅದು ಗೊತ್ತಾದ ಮೇಲೆ ನಾವು ಬಾಲಾಕೋಟಿನ ಒಂದು ದಾಳಿಯನ್ನು ಮಾಡಿದ್ದು.
ನೀವಿದ್ದಾಗಲೇ ಆಗಿದ್ದ ಇದು?
ಹಾಂ, ಇಲ್ಲ, ಇದು ಇತ್ತೀಚೆಗೆ ಆಗಿದ್ದು. ಬಟ್ ಈಗ ಕೆಲವು ವಲಯಗಳಲ್ಲಿ ಸುದ್ದಿ ಆಗ್ತಾ ಇದೆ, ಇನ್ನೊಮ್ಮೆ ಆಗಬಹುದಾ ಕಾರ್ಗಿಲ್, ಅಥವಾ ಇತ್ತೀಚೆಗೆ ಬಂದ ಸುದ್ದಿಯಲ್ಲಿ ಇನ್ನೊಮ್ಮೆ ಆಗಬಹುದಾ ವಿಶ್ವಯುದ್ಧ 3, ಹೀಗೆರಡೂ ನಡೀತಾ ಇದೆ ವಿಚಾರ.
ಓಕೆ.
ಆಗಲೂಬಹುದು, ಹೇಳೋಕ್ಕಾಗಲ್ಲ. But are we ready? ಅದನ್ನು ನಾವು we should examine.
Okay. ನೀವು ಹೇಳ್ತಾ ಇದ್ರೆ ವಿಮಾನದಲ್ಲಿ ಯಾವೆಲ್ಲ ರೀತಿ ಆಯುಧಗಳನ್ನ ಸಾಗಿಸ್ಬೋದು ಸರ್?
ಅಲ್ಲಿ ತುಂಬ ಇದೆ. ನಮ್ಮ ಮೊದಲು ಪ್ರಿಮಿಟಿವ್ ಇದು ಏನು ಅಂದರೆ ಕಾರ್ಪೆಟ್ ಬಾಂಬಿಂಗ್ ಅಂತ ಮಾಡ್ತಾಯಿದ್ವಿ.
ಹ್ಞೂ.
Even I am trained on that.
ಓ.
ಹಾಂ, ಅಲ್ಲಿ ಬಾಂಬ್ಗಳನ್ನು ರೋಲ್ ಮಾಡಿಬಿಡೋದು ಓವರ್ ಎ ಲಾಂಗ್ ಏರಿಯಾ.
ಹ್ಞೂ.
ಆವಾಗ ಬಾಂಬ್ಗಳು ಸ್ಫೋಟ ಆಗಿಬಿಡ್ತವೆ. ಅದರಲ್ಲಿ ಏನು ಒಂದು ಈಗ ಪ್ರಿಸಿಷನ್ ಬಾಂಬಿಂಗ್ ಅಂತ ನಡೆಯುತ್ತೆ. ಪ್ರಿಸಿಷನ್ ಬಾಂಬಿಂಗ್ ಹೆಂಗೆ ಅಂದರೆ, ಮೊನ್ನೆ ಈ ಇರಾನಿನ ತೆಹ್ರಾನ್ನಲ್ಲಿ ಇರಾನಿನ ಸೈನ್ಯದ ಭದ್ರಕೋಟೆಯಲ್ಲಿ ಒಂದು ಅತಿಥಿ ಗೃಹದಲ್ಲಿ ಒಂದು ಕೋಣೆಯಲ್ಲಿ ಮಲಗಿದ್ದ ಭಯೋತ್ಪಾದಕನ ಹೆಂಗೆ ಶೂಟ್ ಮಾಡಿದರು. ನೂರಾರು ಮೈಲುಗಳಿಂದ ಬಂತು ಅದು ಮಿಸೈಲು, ಕರೆಕ್ಟ್ ಅದೇ ಕಿಟಕಿ ಒಳಗೆ ಹೋಯ್ತು.
ಹೆಂಗೆ ಟ್ರೇಸ್ ಹೆಂಗೆ ಮಾಡೋದು?
ಹಾಂ, ಅದೇ this is what is called the marvellous this thing of guiding the missile.
Okay.
ಈಗ ರಾಕೆಟ್ ಮತ್ತು ಮಿಸೈಲ್ನಲ್ಲಿ ಏನಂತರ ಅಂದರೆ, ರಾಕೆಟ್ ಒಂದ್ಸರಿ ಫೈರ್ ಮಾಡಿದ್ಕೊಳ್ಳಿ ಹೋಗಿ ಧಡಮ್ ಅಂತ ಎಲ್ಲ ಬಿದ್ದುಬಿಡುತ್ತೆ.
ಹ್ಞೂ ಹ್ಞೂ.
ಅಲ್ಲಿ ಯಾರ ಮೇಲೆ ಬೀಳುತ್ತೋ ಯಾರ ಮನೆ ಮೇಲೆ ಬೀಳುತ್ತೋ ಗೊತ್ತಿಲ್ಲ. ಬಟ್ ಮಿಸೈಲ್ ಕೊನೆಯ ಹಂತದವರೆಗೂ ಅದನ್ನು ಗೈಡ್ ಮಾಡ್ಬೋದು, ಇಲ್ಲೇ ಹೋಗಿ ಇಲ್ಲೇ ಹೋಗಿ ಅಂತೇಳಿ. ಸೊ ಆ ಥರ ಕೊಂದಿದ್ದು ಒಬ್ಬ ಭಯೋತ್ಪಾದಕ ಇಸ್ಮಾಯಿಲ್ ಹನೀಫ್ ಹನಿಯೆ ಅಂತೇಳಿ. ಸತ್ತಿದ್ದಿಬ್ಬರೇ, ಅವನು ಮತ್ತು ಅವನ ಅಂಗರಕ್ಷಕ. ಬಟ್ ಈ ಮಿಸೈಲ್ ಬಂದಿದ್ದು ನೂರಾರು ಕಿಲೋಮೀಟರಿಂದ ಟಾರ್ಗೆಟ್.
ಟಾರ್ಗೆಟ್ಟು. ವಾ.
ಅದು ಇರಾನ್ನಲ್ಲೂ ಇರಲಿಲ್ಲ, ಎಲ್ಲಿಂದನೋ ಬಂತು. ಮುಂದೆ ಗೊತ್ತಾಗ್ಬೋದು ಎಲ್ಲಿಂದ ಬಂತು ಅಂತೇಳಿ. ಅದಕ್ಕೆ ಈ ಮಿಸೈಲ್ಗಳೆಲ್ಲ ಅಷ್ಟು ಕಾಸ್ಟ್ಲಿ. 120 ಕೋಟಿ 80 ಕೋಟಿ ಮಿಸೈಲ್ಗಳೇ ಆದರೆ ಇನ್ನು ಏರೋಪ್ಲೇನ್ ಬಂತೆ ಹಾಂ ಎಷ್ಟು ಕಾಸ್ಟ್ಲಿ.
ಹೌದು.
ಸೊ ಹಾಗಾಗಿ ವಾಯುಸೇನೆಯ ಒಂದು ಎಕ್ಸ್ಪೆಂಡಿಚರ್ ಏನಿದೆ ಅದು ತುಂಬ ಆಗುತ್ತೆ, ತುಂಬ ಆಗುತ್ತೆ.
ಸಂಬಳನೂ ಹಂಗೆ ಇರುತ್ತಾ ನಿಮಗೆಲ್ಲ?
ಹಾಂ, ಕೊಡಲೇಬೇಕು. ಯಾಕಂದರೆ ಆ ರೀತಿಯ ಒಂದು Danger, you are exposed to danger ಅಲ್ವಾ? ಸೊ ಆ ಒಂದು ಕಂಪನ್ಸೇಷನ್ ಇದ್ದೇ ಇರುತ್ತೆ. ಆಮೇಲೆ ಅಲ್ಲಿನ ವಾತಾವರಣನೇ ಬೇರೆ. ಅಲ್ಲಿ ಈಗ ನೋಡಿ, ಏರ್ಲೈನ್ ಪೈಲಟ್ಗಳಿಗೆ ಸಿಕ್ಕುವಷ್ಟು ಸಂಬಳ ಅಲ್ಲಿ ಸಿಗಲ್ಲ. ಆದರೂ we are happy lot. ನಮ್ಮ ಫ್ಯಾಮಿಲಿ ನೋಡ್ಕೊಳ್ತಾರೆ. ನಾವೆಲ್ಲೋ ಯುದ್ಧಕ್ಕೆ ಹೋದರೆ ನಮ್ಮ ಫ್ಯಾಮಿಲಿ ಅವ್ರನ್ನ ಸುರಕ್ಷಿತವಾಗಿ ನೋಡ್ಕೊಳ್ತಾರೆ. ಆಮೇಲೆ ಅವ್ರಿಗೆ ಯಾವುದೋ ಒಂದು ತೊಂದರೆ ಕಾಣ್ದಾಗೆ, ಅಕಸ್ಮಾತ್ ಏನಾದರೂ ಅನಾಹುತ ಆಯಿತು ಅಂದರೆ ಒಂದು ಮೆಡಿಕಲ್ ಇಕೋಸಿಸ್ಟಮ್ ಇರುತ್ತೆ. ಅವೆಲ್ಲ ಏನು ಯಾರಿಗೂ ಅನಿಸೋದಿಲ್ಲ, ನಾನು ಇಷ್ಟು ಸಂಬಳಕ್ಕೆ ಇಷ್ಟು ರಿಸ್ಕ್ ತೊಗೋಬೇಕಾ ಅಂತ ಯಾರಿಗೂ ಅನಿಸಲ್ಲ. ಯಾಕಂದರೆ ಅದೊಂದು ಟ್ರೈನಿಂಗ್ನ ಒಂದು ಬೆಳವಣಿಗೆ, ಆ ಥರ ಒಂದು ನಮಗೆ ಹಾರ್ಡ್ ವೈರಿಂಗ್ ಮಾಡಿರ್ತಾರೆ ನಮ್ಮ ಇದರಲ್ಲಿ. ಈಗ commercial flying is different. Commercial flying, there is plenty of money. ನಾನು ಹೇಳಿದ್ನಲ್ಲ, how much tax I was cutting ಆ ಥರ ಹೇಳಿದ್ದೆ. ಬಟ್ ಆ ಕಮರ್ಷಿಯಲ್ ಫ್ಲೈಯಿಂಗಿನ ಒಂದು ಉದ್ದೇಶ, ಪ್ಯಾಸೆಂಜರ್ is the king. ಅವರಿಗೆ ಎಲ್ಲ ಅನುಕೂಲ, ಯಾವ ಒಂದು ತೊಂದರೆ ಆಗದ ನೋಡ್ಕೋಬೇಕು ಅಂಥೇಳಿ.
ಹೌದು.
ಹಾಂ, ಬಟ್ ವಾಯುಸೇನೆಯಲ್ಲಿ the pilot is the king. He can take any decision. ಅವ್ರು ಯಾವ ಆ ಒಂದು ಫ್ರೀಡಮ್ ಇರುತ್ತೆ. It's A mission oriented. ಒಂದು ನಿರ್ದಿಷ್ಟ ಗುರಿ ಇರುತ್ತೆ. ಇಲ್ಲೇ ಹೋಗಿ ಇವರನ್ನು ಧ್ವಂಸ ಮಾಡಬೇಕು ಅಥವಾ ಇಲ್ಲೇ ಹೋಗಿ ಇವರಿಗೆ ಪರಿಹಾರ ಕಾರ್ಯವನ್ನು. ಈಗ ನೋಡಿ, ಮೊನ್ನೆ ವಯನಾಡಿನಲ್ಲಿ ಎಷ್ಟು ಪ್ರವಾಹ ಹಾವಳಿ ಅದೆಲ್ಲ ನಡೆದು ಎಷ್ಟು ಹೆಲಿಕಾಪ್ಟರ್ಗಳಿದ್ದಾವೆ, ಎಷ್ಟು ಭಾರತೀಯ ವಾಯುಸೇನೆಯ ವಿಮಾನಗಳು ಅಲ್ಲಿ ಕೆಲಸ ಮಾಡ್ತಾ ಇದ್ದಾವೆ. ಸೊ ಈ ಥರ ಆ ಒಂದು ಉದ್ದೇಶನೇ ಬೇರೆ. ಅವ್ರು ಕಮರ್ಷಿಯಲಿ ಥಿಂಕ್ ಮಾಡಲ್ಲ.
ಹೌದು.
ಸೊ ಅದು that is a major difference between a pilot in Indian Air Force, a pilot flying for commercial airline.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.